Hi viewers, good morning. ಈ ಬ್ಯಾಂಗ್ಳೂರ್ ಚಿಲ್ಡ್ ವೆದರಲ್ಲಿ ನಾವಿವತ್ತು ಹೊರಟಿರೋದು ಒಂದು ಪುಣ್ಯಕ್ಷೇತ್ರಕ್ಕೆ. ಎಸ್, ಹೌದು, ಈ ಒಂದು ಪುಣ್ಯಕ್ಷೇತ್ರ ಅಂದರೆ ಈ ದೇವಸ್ಥಾನ ಏನು ನಾವಿವಾಗ ಹೋಗ್ತಾ ಇದ್ದೀವಿ, ಇದನ್ನು ನಾವು ನೋಡಿದ್ದು ಇನ್ಸ್ಟಾಗ್ರಾಮ್ನಲ್ಲಿ. ಇನ್ಸ್ಟಾಗ್ರಾಮ್ನಲ್ಲಿ ಈ ದೇವಸ್ಥಾನದ ಬಗ್ಗೆ ತುಂಬಾ ವೀಡಿಯೋಸ್ಗಳು ವೈರಲ್ ಆಗಿತ್ತು. ಹಾಗಾಗಿ ನನಗೂ ಸಹ ಹೋಗಬೇಕು ಅಂತ ಅನ್ನಿಸ್ತು. ನಾನು ಶಿವುಗೆ ಹೇಳ್ತಾ ಇದ್ದೆ ಕರ್ಕೊಂಡು ಹೋಗು ಅಂತ. ಸೊ ಶಿವನು ಮನ್ಸು ಮಾಡ್ದ, ಹೊರಡೋಣ ನಡಿ ಅಂತ ಹೇಳ್ದ. ಸೊ ಹಾಗೇನೆ ಹೊರಟ್ವಿ ಬೆಳಗ್ಗೆನೆ. ಸೊ ವೆದರ್ ತುಂಬ ಚಿಲ್ಡಾಗಿತ್ತು, ಸಖತ್ತಾಗಿತ್ತು. ಸೊ ಬೆಳಗ್ಗೆನೆ ನಾವು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾವ ದೇವಸ್ಥಾನ ಅದು ಅಂತ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಸಿ, ಪಾಪುಗೂ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ, ಶಿವನು ಸ್ನಾನ ಮಾಡಿ ಚೆನ್ನಾಗಿ ವಿಭೂತಿ ಹಚ್ಕೊಂಡು ರೆಡಿಯಾಗಿ ನಾವು ಹೊರಟೇ ಬಿಟ್ವಿ. ಸಿ, ಎಲ್ಲಿ ಬಂದ್ವಿ? Near to Channapatna. Okay, ನಿಮಗೆ ಗೊತ್ತಾಗಿರ್ಬೋದು ಅನ್ಕೋತೀನಿ ನಾವು ಯಾವ ಪ್ಲೇಸಿಗೆ ಬಂದಿದ್ದೀವಿ ಅಂತ. ಎಸ್, ಇದೆ ಗೌಡ್ಗೆರೆ ಶ್ರೀ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಿ. ಚಾಮುಂಡೇಶ್ವರಿ ದೇವಿಯವರ ಒಂದು ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಒಂದು ದೇವಸ್ಥಾನ ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ ಆಗಿದೆ. ಹಾಗೆ ಇಲ್ಲಿ ಬಂದಿರೋಂಥ ಎಲ್ಲ ಭಕ್ತಾದಿಗಳಿಗೆ ಆ ನಂಬಿಕೆ ಇಟ್ಟು ಬಂದರೆ ಆ ತಾಯಿ ಕಾಪಾಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಸೊ ನಾವು ಅದೇ ನಂಬಿಕೆ ಮೇಲೆ ಬಂದಿದ್ದೀವಿ. ನಾವು ದೇವ್ರ ಹತ್ರ ನಮ್ಮ ಕೋರಿಕೆಗಳನ್ನು ಕೇಳ್ಕೊಂಡಿದ್ದೀವಿ. ಸೊ ಇನ್ನೂ ಹತ್ತಿರ ಹೋಗ್ತೀವಿ, ಅಲ್ಲಿ ಮೆಟ್ಲು ಹತ್ಕೊಂಡು ತಾಯಿ ಚಾಮುಂಡೇಶ್ವರಿನ ಹತ್ತಿರದಿಂದ ನೋಡೋ ಅವಕಾಶ ಕೂಡ ಇದೆ. ಸೊ ನಾವು ಹತ್ರನೂ ಹೋಗ್ತೀವಿ. ಸೊ ಇಲ್ಲಿ ಒಂದು ವಿಡಿಯೋ ಮಾಡೋ ಅವಕಾಶ ಇತ್ತು, ಅಲ್ಲಿ ಇರ್ತಾರಲ್ಲ ಅವ್ರ ಹತ್ರ ಒಂದು ವಿಡಿಯೋನು ಮಾಡಿಸ್ಕೊಂಡ್ವಿ, ಲೈಕ್ ಒಂದು ಮೆಮೊರಿ ಇರಲಿ ಅಂತ ಹೇಳಿ. ಸೊ ಅದು ಒಂಥರ ಚೆನ್ನಾಗಿತ್ತು. ಅಲ್ಲೇ it is stay like seventy rupees hundred rupees ಏನೋ ತೊಗೊಳ್ತಾರೆ, ಚಾರ್ಜ್ ಮಾಡ್ತಾರೆ. ಸೊ ಅವ್ರು ನಮ್ಗೆ ಈ ಥರ ವೀಡಿಯೋ ಮಾಡಿ ಅವ್ರು ನಮಗೆ ಮೊಬೈಲ್ಗೆ ಶೇರ್ ಮಾಡ್ತಾರೆ. ಸೊ ನಾವು ಹಾಗೆ ಮಾಡಿಸ್ಕೊಂಡ್ವಿ. ಸೊ ನಂತರ ನಾವು ಅಲ್ಲಿ ಮೆಟ್ಲು ಹತ್ತಿ ಆ ಚಾಮುಂಡೇಶ್ವರಿ ತಾಯಿ ಹತ್ರ ನಾವು ಹತ್ತಿರದಿಂದ ನೋಡಲಿಕ್ಕೆ ಅಂತ ಹೋದ್ವಿ. ಪಾಪುನೂ ಈ ತುಂಬ ಜನ ಇದ್ರಲ್ಲ, ಧಾತ್ರಿನೂ ಎಲ್ಲರನ್ನೂ ಅಬ್ಸರ್ವ್ ಮಾಡಿಕೊಂಡು ಅವಳು ಕೂಡ ದೇವರ ದರ್ಶನವನ್ನು ಮಾಡಿಕೊಂಡ್ಳು. ಸೊ ನಮ್ಮ ಜೊತೆಗೇನೆ ಹಾಗೆ ಅಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಕಾಯಿ ಕಟ್ಟಿದಾರಲ್ವ, ಆ ಕಾಯಿ ಯಾಕೆ ಕಟ್ತಾರೆ ಅಂತ ಹೇಳಿದರೆ, ನಾವು ದೇವರ ಹತ್ರ ಏನಾದರೂ ಕೋರಿಕೆ ಇದ್ದರೆ ಅಥವಾ ನಮ್ಮ ಏನಾದರೂ ಇಷ್ಟಾರ್ಥ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಆ ತಾಯಿಯ ಮುಂದೆ ಕಾಯಿನ ಇಟ್ಟು ಅಲ್ಲಿ ಕೋರ್ಕೊಂಡು ನಾವು ಅಂದರೆ ಬೇಡಿಕೊಂಡು ಅಲ್ಲಿ ಕಾಯಿನ ಕಟ್ಟೋದ್ರಿಂದ ನಮ್ಮ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅನ್ನೋದು ಅಲ್ಲಿನ ನಂಬಿಕೆ. ಸೊ ಅದನ್ನು ತುಂಬ ಜನರು ಭಕ್ತಾದಿಗಳು ಮಾಡಿಕೊಂಡು ಬಂದಿದ್ದಾರೆ. ಸೊ ನಾವು ಕಾಯಿಯೆಲ್ಲ ಕಟ್ಟಲಿಕ್ಕೇನು ಹೋಗಲಿಲ್ಲ, ನಾವು ಜಸ್ಟ್ ನಮಸ್ಕಾರ ಮಾಡಿಕೊಂಡು ಬೇಡ್ಕೊಂಡು ಬಂದ್ವಿ. ಸೊ ಇದಾದಮೇಲೆ ಅಲ್ಲಿ ಬಸವಪ್ಪ ಅಂದರೆ ಬಸವಣ್ಣ ಇದ್ದಾರೆ. ಸೊ ಏನಿದೆ ಬಸವಣ್ಣನ ಹತ್ರ ನಾವು ಆಶೀರ್ವಾದ ತಗೊಳ್ಬೋದು. ಎಲ್ಲರೂ ಕಾಲಿಗೆ ಮುಗಿದು ಕಾಣಿಕೆ ಹಾಕಿ ಆಶೀರ್ವಾದ ತಗೊಳ್ತಾರೆ. ಸೊ ನಾವು ಹಾಗೆ ಆಶೀರ್ವಾದ ತಗೊಂಡ್ವಿ. ನಾವು ಮುಂದೆಯಿಂದ ನೋಡಲಿಕ್ಕೆ ಅದು ಊಟ ಮಾಡ್ತಾ ಇತ್ತು. ಸೊ ಹಾಗಾಗಿ ನಾವು ಹಾಗೆ ನೋಡಿ ಹಾಗೆ ಕಾಣಿಕೆಯನ್ನು ಹಾಕಿಬಿಟ್ಟು ಆಶೀರ್ವಾದ ತಗೊಂಡ್ವಿ. ಸೊ ದಾತ್ರಿ ಫುಲ್ ಎಂಜಾಯ್ ಮಾಡ್ತಾಯಿದ್ಲು, because ಅವಳಿಗೆ ನಡೆಯೋದು, ಅಪ್ಪನ ಕೈ ಹಿಡ್ಕೊಂಡು ನಡೆಯೋದು ಅಂದರೆ ತುಂಬ ಇಷ್ಟ. ಸೊ ಅವಳು ಎಷ್ಟು ಚೆನ್ನಾಗಿ ನಡೀತಾ ಇದ್ದಾಳೆ ನೋಡಿ. ಸೊ ಅವಳಿಗೂ ಖುಷಿ, ನಮಗೂ ಖುಷಿ. ಅಲ್ಲಿ ಎಕ್ಸಿಬಿಷನ್ ಕೂಡ ಇದೆ. ಲೈಕ್ ಎಕ್ಸಿಬಿಷನ್ ಅಂದರೆ ಏನು ತಾಯಿ ಮೇಲಿದ್ದಾರಲ್ಲ, ಸೊ ಕೆಳಗಡೆ ಅವರು ಫುಲ್ ಎಕ್ಸಿಬಿಷನ್ ಮಾಡಿದ್ದಾರೆ. ಚಾಮುಂಡೇಶ್ವರಿ ದೇವರ ಒಂದು ಬೊಂಬೆ, ಮತ್ತು ಕವಿಗಳದ್ದು ಸುಮಾರೆಲ್ಲ ನಮ್ಮ ಹಳೆಯ ಆಟಗಳು, ಈ ಥರ ತುಂಬ ಏನು ಎಕ್ಸಿಬಿಷನ್ ಥರ ಎಲ್ಲ ಬೊಂಬೆನ ಕೂರಿಸಿದ್ದಾರೆ. ಸೊ ನೋಡೋಕ್ಕೆ ಅದನ್ನು ನೋಡೋಕ್ಕೆ entry fees fifty rupees they charge, okay. So but ಅದು ಎಷ್ಟು ಚೆನ್ನಾಗಿದೆ ಅಂದರೆ ಆ ಗೊಂಬೆಗಳನ್ನ ನೋಡ್ತಾ ಇದ್ರೇ ಖುಷಿ ಆಗುತ್ತೆ. ಇನ್ಫ್ಯಾಕ್ಟ್ ಅದು ಒಂಥರ ಬಳೆ ಮಾರೋದು ಆ ಥರ ಎಲ್ಲ ತುಂಬ ಗೊಂಬೆಗಳೆಲ್ಲ ಇದೆ. ಏನೇನು ಕೆಲಸಗಳು ಮಾಡ್ತೀವಿ ನಾವು, ಅದು ಎಲ್ಲ ಎಲ್ಲ ಥರ ಗೊಂಬೆಗಳು ಅಲ್ಲಿದ್ವು. ಇನ್ಫ್ಯಾಕ್ಟ್ ಇದನ್ನು ಮಕ್ಕಳು ಸ್ವಲ್ಪ ದೊಡ್ಡೋರು ಇರ್ತಾರಲ್ಲ, ಈಗ ನಮ್ಮ ದಾತ್ರಿಗೆ ಗೊತ್ತಾಗಲ್ಲ, ಬಟ್ ಈಗ ಕಲಿಯೋವಂಥ ಮಕ್ಕಳು ಲೈಕ್ ಫಸ್ಟ್ ಸ್ಟ್ಯಾಂಡರ್ಡ್ ಮೇಲಿನ ಮಕ್ಕಳಿಗೆ ಇದನ್ನು ತೋರಿಸಿದ್ರೆ they'll get to know, okay ಹಿಂಗಿತ್ತು, ಓಕೆ ನಮ್ಮ ಸಂಸ್ಕೃತಿಗಳು ಹಿಂಗೆ ಹಿಂಗಿದ್ವು ಅನ್ನೋದು, ನಮ್ಮ ಕವಿಗಳು ಇವ್ರು ಇವರು ಅಂತೆಲ್ಲ ತೋರಿಸ್ಬೋದು ಒಂದಿಷ್ಟು. ಅಷ್ಟು ಚೆನ್ನಾಗಿ ಅಲ್ಲಿ ಇದ್ವು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆಮೇಲೆ ಅಲ್ಲಿ ಇನ್ನೊಂದು ಪ್ಲೇಸ್ ನೋಡಿದ್ವಿ ನಾವು. ಅದೇನಪ್ಪ ಅಂತ ಹೇಳಿದ್ರೆ ಪಾರ್ವತಿ ದೇವಿ ಅವತಾರಗಳು, ಅಂದರೆ ನವ ಅವತಾರ ಇರುತ್ತಲ್ಲ, ಸೊ ಅದು ಅವತಾರಗಳು ಎಲ್ಲನೂ ಅಲ್ಲಿ ಶೋಕೇಸ್ ಮಾಡಿದರು. ಎಲ್ಲ ಗೊಂಬೆ ಅಂದರೆ ದೇವರ ಒಂದು ವಿ ಏನು ಗೊಂಬೆಯನ್ನು ತಯಾರಿಸಿ ಇಟ್ಟಿದ್ರು ಅಲ್ಲಿ. ಸೊ ಅಲ್ಲಿ ನಮ್ಮ ದಾತ್ರಿ ಹೆಸರು ಕೂಡ ಇತ್ತು, ಸಿದ್ಧಿದಾತ್ರಿ ಅಂತ. ಅದು ನೋಡಿ ನಂಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮ್ಮ ದಾತ್ರಿಯ ಹೆಸರಿನ ಮೀನಿಂಗ್ ಕೂಡ ಪಾರ್ವತಿ ದೇವಿಯ ಇನ್ನೊಂದು ಹೆಸರು ಅಂತ, ಅದು ಕೂಡ ಅಲ್ಲಿತ್ತಲ್ಲ. ಸೊ ನನಗೆ ಹ್ಯಾಪಿ ಫೀಲ್ ಆಯಿತು. ಸೊ ಇದು ಒಳಗಡೆ ಈ ಥರ ಗುಹೆ ಥರ ಎಲ್ಲ ಇದೆ, ತುಂಬ ಚೆನ್ನಾಗಿದೆ ಮಾತ್ರ. ಅಂದರೆ ಮಕ್ಕಳಿಗೆ, ಅಂದರೆ ಈ ಓದೋವಂಥ ಮಕ್ಕಳು, ಫಸ್ಟ್ ಸ್ಟ್ಯಾಂಡರ್ಡ್ ಮೇಲ್ಪಟ್ಟ ಮಕ್ಕಳು ಅರ್ಥ ಆಗತ್ತಲ್ಲ, ಅಂಥ ಮಕ್ಳಿಗೆ ಕರ್ಕೊಂಡು ಬಂದರೆ ಈ ಪ್ಲೇಸಸ್ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ನಾವು ಇನ್ಫಾರ್ಮೇಷನ್ನ ಕೊಡ್ಬೋದು. ಇನ್ಫಾರ್ಮೇಷನ್ ಕೊಡೋ ಥರನೇ ಅಲ್ಲಿ ಎಲ್ಲ ಎಕ್ಸಿಬಿಷನಲ್ಲಿ ಇಟ್ಟಿದ್ದಾರೆ. ಸೊ ಅದೆಲ್ಲ ನೋಡ್ಕೊಂಡ್ವಿ. ಇದು ಅಮ್ಮನವರ ದೇವಸ್ಥಾನ, ಅದೇನು ಮೂರ್ತಿ ಇದೆ ಪಕ್ಕದಲ್ಲಿ ದೇವಸ್ಥಾನ ನೋಡಿ. ಈ ಥರ ಹರಕೆಕಾಯಿ ಕಟ್ಟುವ ವಿಧಾನ ಅಂತ ಅಲ್ಲಿ ಇತ್ತು. ಸೊ ವಿಡಿಯೋ ಪಾಸ್ ಮಾಡಿಕೊಂಡು ಓದಿ, ಅಂದರೆ ಹೋಗೋರು ನಿಮಗೆ ಕಾಯಿ ಕಟ್ಟೋವಂಥ ಮನಸ್ಸಿತ್ತು, ನಿಮ್ಗೇನಾದ್ರು ಸಂಕಲ್ಪ ಕೋರಿಕೆಗಳಿತ್ತು ಅಂದರೆ ಅದು ಹೇಗೆ ಅಂತ ಅದರಲ್ಲಿ ಬರೆದಿದ್ದಾರೆ, ನೋಡಿಕೊಂಡು ನೀವು ವಿಚಾರಿಸ್ಕೊಂಡು ತಿಳ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಯಾಕೆ ಮಾಡಿದೆ ಅಂತ ಹೇಳಿದ್ರೆ, ಸುಮಾರು ಜನಕ್ಕೆ ಈ ವಿಡಿಯೋ ಆಗಲೇ ಗೊತ್ತಿದೆ, ಲೈಕ್ ವೈರಲ್ ಆಗಿದೆ ಇದು ಇನ್ಸ್ಟಾಗ್ರಾಮಲ್ಲಿ. ಬಟ್ ನನ್ನ ಚಾನಲ್ನಿಂದ ನೋಡಿ ನಿಮಗೇನು ಅನುಕೂಲ ಆದರೆ, ಎಷ್ಟೊಂದು ಜನ ನೋಡಿರಲ್ಲ, ಅವ್ರಿಗೆ ನನ್ನ ಚಾನಲಿಂದ ನೋಡಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಅವರು ಒಂದು ದೇವಸ್ಥಾನಕ್ಕೆ ಹೋಗಿ ದೇವರ ಅಂದರೆ ಒಂದು ಅನುಗ್ರಹಕ್ಕೆ ಪಾತ್ರರಾಗಲಿ, ದೇವರ ಒಂದು ದರ್ಶನ ಮಾಡಲಿ ಅಂತ ಹೇಳಿ ನಾನು ಈ ಒಂದು ಸಿದ್ಧಿದಾತ್ರಿ ನೋಡಿ ನಾನು ಈ ವಿಡಿಯೋನ ಹಾಕಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪಾಪು ನೋಡಿ ಹಿಂದೆಗಡೆ ಆಟ ಆಡ್ತಾ ಕೂಟಿದ ಕೂತಿದ್ದಾಳೆ. ಅವಳಿಗೆ ನಾವು ಅಲ್ಲಿ ಆಟ ಸಾಮಾನು ಕೊಡಿಸಿದ್ವಿ ಆ್ಯಕ್ಚುಲಿ. ಅದು ಏನಂತಾರೆ ಡಮರುಗ ಆ ಥರದ್ದೆಲ್ಲ ಆಟ ಸಾಮಾನು ತೊಗೊಂಡ್ವಿ, ಆಟ ಸಾಮಾನು ಕೊಡಿಸಿದ್ವಿ. ಅವಳು ಆರಾಮಾಗಿ ಹಿಂದೆ ಕೂತ್ಕೊಂಡು ಆಟ ಸಾಮಾನು ಜೊತೆ ಆಟ ಆಡಿಕೊಂಡು ಅವಳಿದ್ಲು. ಸೊ ಇದಾದಮೇಲೆ ನಾವು ಕರೆಕ್ಟು ಇದಾದಮೇಲೆ ನಾವು ಬಂದಿದ್ದು ಕಬ್ಬಾಳಮ್ಮ ದೇವಸ್ಥಾನಕ್ಕೆ. ಸೊ ಅದು ಕೂಡ ನಿಯರ್ ಬೈ ಇತ್ತು. ಸೊ ಇದು ಕೂಡ ಒನ್ ಆಫ್ the famous ದೇವಸ್ಥಾನ, ಕಬ್ಬಾಳಮ್ಮ ದೇವಸ್ಥಾನ ಅಂತ ಹೇಳಿ. ಬಹಳಷ್ಟು ಜನ ಬರ್ತಾರೆ. ಇಲ್ಲೂ ಕೂಡ ತುಂಬ ನಂಬಿಕೆ ಇದೆ. ಇಲ್ಲೂ ಕೂಡ ತಾಯಿ ಹತ್ರ ನಾವೇನೇ ಬೇಡ್ಕೊಂಡ್ರು ಅದನ್ನು ಈಡೇರಿಸ್ತಾಳೆ ಅನ್ನೋ ನಂಬಿಕೆ ಎಲ್ಲ ಭಕ್ತಾದಿಗಳಲ್ಲೂ ಇದೆ. ಸೊ ಹಾಗಾಗಿ ಇಲ್ಲೂ ತುಂಬ ಜನ ಬರ್ತಾರೆ. ನಾವು ಹೋಗಿದ್ದ ದಿವಸನೂ ಕ್ರೌಡ್ ತುಂಬಾ ಇತ್ತು. ಸೊ ನಾವು ಹೋಗುವಾಗ, ಅಂದರೆ ನಾನು ವೀಡಿಯೋ ಮಾಡುವಾಗ, ನಾವು ದೇವರ ದರ್ಶನ ಮಾಡುವಾಗ ಕರೆಕ್ಟಾಗಿ ಮಂಗಳಾರತಿ ಸಮಯ ಆಗಿತ್ತು. ಮಂಗಳಾರತಿ ಮಾಡ್ತಾಯಿದ್ರು. ನನಗೆ ಭಾಳ ಖುಷಿ ಆಯಿತು, ಮಂಗಳಾರತಿ ನೋಡ್ಲಿಕ್ಕೆ ಸಿಕ್ತಲ್ಲ, ದೇವರ ಕೃಪೆಗೆ ಪಾತ್ರರಾದ್ರಲ್ಲ ಅನ್ನೋ ಥರ, ಆ ಪಾತ್ರರಾದ್ವಲ್ಲ ಅನ್ನೋದು ತುಂಬ ಖುಷಿ ಆಯಿತು. ಸೊ ಹೀಗೆ ಇಲ್ಲಿ ದಾತ್ರಿನೂ ಅಪ್ಪ ಜೊತೆ ಕೂತಿದ್ಲು. ಶಿವು ಅವಳನ್ನ ಡೈವರ್ಟ್ ಮಾಡ್ತಾ ಇದ್ದ, because ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಅವಳು ನನ್ನ ಹತ್ರ ಬರ್ಕೂಡ್ದಲ್ವ. ಸೊ ನನ್ನ ಹತ್ರ ಅವಳು ನನ್ನ ಹತ್ರ ಬರ್ತೀನಿ ಅಂತಿರ್ತಾಳೆ ಸಮ್ಟೈಮ್ಸ್. ಆವಾಗ ಡೈವರ್ಟ್ ಮಾಡೋಕ್ಕೋಸ್ಕರ ಶಿವು ಅವಳನ್ನ ಎತ್ಕೊಂಡು ಸೊ ಆ ಕಡೆ ಈ ಕಡೆ ಮಾತಾಡಿಸ್ಕೊಂಡು ಡೈವರ್ಟ್ ಮಾಡ್ತಾ ಇರ್ತಾನೆ. So his support is like ನಂಗೆ ತುಂಬ ಇದೆ. ಅಷ್ಟಾಯಿತು. ಇದಾದಮೇಲೆ ನಾವು ಬಸವಣ್ಣ ದೇವರ ದರ್ಶನ ಕೂಡ ಮಾಡ್ಕೊಂಡ್ವಿ. ಅದಾದಮೇಲೆ ಅಲ್ಲಿ ತಡೆ ಹೊಡಿತಾರೆ, ಅಂದರೆ ದೃಷ್ಟಿ, ನಮಗೇನಾದ್ರು ದೃಷ್ಟಿ ಆಗಿದ್ದರೆ ದೃಷ್ಟಿ ಪರಿಹಾರ ಮಾಡುವ ಸ್ಥಳ ಅಂತ ಇತ್ತು. ಸೊ ನಾವು ಮೂರು ಜನಕ್ಕೂ ದೃಷ್ಟಿ ಆಗದೆ ಇರಲಿ ಅಂತ ದೃಷ್ಟಿ ತೆಗೆಸ್ಕೊಂಡ್ವಿ. ಈ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you.